Hi friends, welcome back to my YouTube channel. ಎಲ್ಲರಿಗೂ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. ನಾನಿವತ್ತು ಮನೆಯಲ್ಲಿ ಯಾವ ರೀತಿ ಹನಿ ಇಲ್ಲದೆ ಹನಿ ಕೇಕ್ ಮಾಡೋದು ನೋಡೋಣ ಬನ್ನಿ. ಯಾವ ರೀತಿ ಏನೇನು ಬೇಕು ಮಾಡೋದು ನೋಡಿಸ್ತೀನಿ ಬನ್ನಿ. ಇವತ್ತು ನಾನು ಹನಿ ಕೇಕ್ ನೋಡಿ ಈ ಥರ ಮಾಡೋದು. ನಾವು ಇದಕ್ಕೆ ಬೇಕಾಗಿರುವ ಸಾಮಗ್ರಿಗಳು, ಫಸ್ಟು ಈ ಥರ ಒಂದು ಪಡ್ಡು ಅಥವಾ ತವಾದು ದಪ್ಪದು ಇಟ್ಕೊಂಡು ಇದನ್ನು ಫ್ರೀ ಹೀಟ್ ಮಾಡ್ಕೋಬೇಕು. ಲೋ ಫ್ಲೇಮಲ್ಲಿ ಒಂದು 5 ನಿಮಿಷ ಬಿಸಿ ಮಾಡ್ಕೋಬೇಕು. ಅಷ್ಟರಲ್ಲಿ ನಾವು ಅದಕ್ಕೆ ಬ್ಯಾಟರ್ನ ರೆಡಿ ಮಾಡ್ಕೊಳ್ಳೋಣ. ಮೊದಲಿಗೆ ನಾನು 3 ಮೊಟ್ಟೆ ತೊಗೊಂಡಿದ್ದೀನಿ. ಈ ಮೊಟ್ಟೆನ ಎಲ್ಲ ಒಡೆದಾಕೊಂಡು ಈ ಥರ ಬೀಟ್ ಮಾಡ್ಕೋಬೇಕು. ಬೀಟರ್ ಇದ್ದರೆ ಬೀಟರಾಗಿ ಮಾಡಿ, ಇಲ್ಲಾಂದರೆ ಸ್ಪೂನಾಗಿ ಮಾಡಿ. ಸ್ಪೂನಾಗಿ ಅಷ್ಟು ಇದು ಬರಲ್ಲ. ಈ ಥರ ನೋಡಿರಿ, ಎಲ್ಲೋ ಇರೋದೆಲ್ಲ ವೈಟ್ ಆಗಬೇಕು. 5 ನಿಮಿಷ ಈ ಥರ ಬೀಟ್ ಮಾಡ್ತಿದ್ರೆ ನೋಡಿರಿ ಅದು ಜಾಸ್ತಿ ಆಗುತ್ತೆ. 3 ಮೊಟ್ಟೆ ಹಾಕಿದ್ದಾರೆ ಅಂತಲೇ ಅನಿಸೋದಿಲ್ಲ. ನೋಡಿರಿ, ಈ ಥರ ಮಾಡಿಕೊಂಡ್ರೆ ಸಾಕು. ನೋಡಿರಿ, ವೈಟ್ ಆಗಿದೆ. ಈಗ 2 ಗ್ಲಾಸ್ ನಾನು ಶುಗರ್ ತೊಗೊತಾ ಇದ್ದೀನಿ. ಅದನ್ನು ಬೀಟ್ ಮಾಡಬೇಕು. ಮತ್ತು ಇದು ಶುಗರ್ ಹಾಕೋದ್ರಿಂದ ಜಾಸ್ತಿ ಆಗುತ್ತೆ. ಮತ್ತು ಈ ಥರ ಎಲ್ಲ ಶುಗರೆಲ್ಲ ಮಿಕ್ಸ್ ಆದಮೇಲೆ ನಾವು ಇದಕ್ಕೆ ಇವಾಗ ಸ್ವಲ್ಪ ಅರ್ಧ ಗ್ಲಾಸ್ ನಾವು ಎಣ್ಣೆ ತೊಗೊಬೇಕು, ಅರ್ಧ ಗ್ಲಾಸ್ ಹಾಲು ತೊಗೊಬೇಕು. ಯಾವ ಗ್ಲಾಸಲ್ಲಿ ಶುಗರ್ ತೊಗೊಂಡಿದ್ದು ಅದೇ ಗ್ಲಾಸಲ್ಲಿ ತೊಗೊಬೇಕು. ಮತ್ತು ಇದಕ್ಕೆ ವೆನಿಲಾ ಎಸೆನ್ಸ್ ಹಾಕ್ತಾಯಿದ್ವಿ, ಅದು ಮೊಟ್ಟೆ ಫ್ಲೇವರ್ ಹೋಗೋದಕ್ಕೆ. ಅದು ಏಲಕ್ಕಿ ಪೌಡರ್ ಆದರೂ ಹಾಕ್ಬೋದು, ಇಲ್ಲಾಂದರೆ ವೆನಿಲಾ ಎಸೆನ್ಸ್ ಹಾಕ್ಬೋದು. ನೋಡಿ, ಈಗ ಬ್ಯಾಟರ್ ರೆಡಿಯಾಗಿದೆ. ಈಗ ನಾನು 4 ಗ್ಲಾಸು ಮೈದಾ ಹಿಟ್ಟು ತೊಗೊಂಡಿದ್ದೀನಿ. ಮೈದಾ ಹಿಟ್ಟು ಸ್ವಲ್ಪ ಸ್ವಲ್ಪನೇ ಹಾಕಿ ನೋಡಿರಿ, ಈ ಥರ ಮಿಕ್ಸ್ ಆದಮೇಲೆ ಆಮೇಲೆ ಬೀಟ್ ಮಾಡ್ತಾಯಿದ್ದೀನಿ. ಇಲ್ಲಾಂದರೆ ಈಗ ಸ್ಪೂನಾಗೇ ನಾವು ಬೀಟ್ ಮಾಡ್ಕೋಬೋದು, ಅಷ್ಟು ಮಿಕ್ಸ್ ಆಗಲ್ಲ, ಅದಕ್ಕೋಸ್ಕರ. ಆಮೇಲೆ ಕೊನೆಯದಾಗಿ ನಾವು ಬೇಕಿಂಗ್ ಪೌಡರು ಮತ್ತು ಅಡುಗೆ ಸೋಡಾ ಹಾಕ್ತಾಯಿದ್ದೀವಿ. ನೋಡಿರಿ, ಎಲ್ಲ ಫುಲ್ಲು ಮಿಕ್ಸ್ ಆದಮೇಲೆ ನೋಡಿರಿ ಈ ಥರ ಇದ್ದರೆ ಸಾಕು ನಮಗೆ. ಈಗ ಕೇಕ್ ಮಾಡೋದಕ್ಕೆ ನೋಡಿರಿ, ಈ ಥರ ಕುಕ್ಕರ್ಗೆ ಸ್ವಲ್ಪ ಎಣ್ಣೆ ಹಾಕಿ ಈ ಥರ ಎಲ್ಲ ಮಾಡಿ ಮತ್ತು ಅದಕ್ಕೆ ನಾವು ಮೈದಾ ಹಿಟ್ಟನ್ನು ಡಸ್ಟ್ ಮಾಡಬೇಕು, ಎಲ್ಲ ಅದು ಕೇಕೆಲ್ಲ ಕಚ್ಕೋಬಾರ್ದು ಅಂತ. ಮತ್ತು ರೆಡಿಯಾಗಿರೋ ಬ್ಯಾಟರ್ನ ನಾವು ಹಾಕಿ ಈ ಥರ ಬಬಲ್ಸ್ ಎಲ್ಲ ಹೋಗಿಸಿ ಇದನ್ನು ವಿಸಿಲ್ ತೆಗೆದು 45 ಮಿನಿಟ್ ಬೇಯಿಸಬೇಕು. ಅಷ್ಟರಲ್ಲಿ ನಾವು ಶುಗರ್ ಸಿರಪ್ ರೆಡಿ ಮಾಡ್ಕೋಬೇಕು. 1 ಗ್ಲಾಸ್ ನೀರು, 1 ಗ್ಲಾಸ್ ಸಕ್ಕರೆ ಹಾಕಿ ಈ ಥರ ಕುದಿಸ್ಕೊಂಡು ನೋಡಿರಿ, ಅಷ್ಟರಲ್ಲಿ ಬೆಂದಿದೆ. ಕುದಿಯೋಷ್ಟರಲ್ಲಿ ಈಗ ಬೆಂದಿದೆಯಾ ಇಲ್ಲ ಅಂತ ನೋಡ್ತಾಯಿದ್ದೀವಿ. ಫುಲ್ಲು ಬೆಂದಿದೆ. ಈಗ ಇದನ್ನು ತಣ್ಣಗಾಗಿಬಿಟ್ಮೇಲೆ ನಾವು ಒಂದು ಚಾಕುವಿಂದ ಈ ಥರ ಎಲ್ಲ ಸೈಡಲ್ಲಿಂದ ತೆಗೆದು ಅದನ್ನು ನಾವು ಉಲ್ಟಾ ಮಾಡಿದ್ರೆ ಎಷ್ಟು ಚೆನ್ನಾಗಿ ಬರುತ್ತೆ ನೋಡಿರಿ. ಸ್ಪಂಜಿ ಸ್ಪಂಜಿ ಆಗಿರುತ್ತೆ. ಈ ಥರನೇ ತಿನ್ನಬೇಕು ಅನಿಸುತ್ತೆ. ಈ ಥರ ಆದರೂ ತಿನ್ಬೋದು, ಇಲ್ಲ ಶುಗರ್ ಸಿರಪ್ ಹಾಕ್ಕೊಂಡಾದರೂ ತಿನ್ಬೋದು. ನೋಡಿರಿ, ಕುಕ್ಕರ್ಗೆ ಏನು ಸ್ವಲ್ಪನೂ ಅಂಟಿಲ್ಲ. ಈಗ ಮೇಲಿರೋ ಪೀಸೆಲ್ಲ ಕೊಯ್ದುಬಿಟ್ಟು ನಾವು ಈ ಥರ ಒಂದು ಫ್ರೋಕಿಂದ ಎಲ್ಲ ಚೆನ್ನಾಗಿ ಈ ಥರ ಪ್ರೆಸ್ ಮಾಡಿದ್ರೆ ಅದು ಸಿರಪ್ ಎಲ್ಲ ಒಳಗಡೆ ಹೋಗುತ್ತೆ. ಫುಲ್ಲು ಹೋಗೋದಿಲ್ಲ. ನಮಗೆ ಹನಿ ಕೇಕ್ ಈ ಥರ ಕಟ್ ಮಾಡಿದ್ರೆ ಮಾತ್ರ ಹನಿ ಕೇಕ್ ಅನಿಸುತ್ತೆ. ನಾವು ಏನೇನೋ ಫಂಕ್ಷನ್ಗೆ ಈ ಥರ ಎಲ್ಲ ನಾವು ಕಟ್ ಮಾಡೋದಕ್ಕೋಸ್ಕರ ಈ ರೀತಿ ಮಾಡಬೇಕಾಗುತ್ತೆ. ಮತ್ತು ಶುಗರ್ ಸಿರಪ್ ಎಲ್ಲ ಹಾಕಿದ್ಮೇಲೆ ನಾವು ಕಿಸಾನ್ ಜಾಮ್ನ ಈ ಥರ ಒಂದು ಬಟ್ಲಿಗೆ ಹಾಕ್ಕೊಂಡು ಅದು ಸ್ವಲ್ಪ ಬಿಸಿ ಆದಮೇಲೆ ಅದಕ್ಕೆ ಸ್ವಲ್ಪ ಹಾಲು, ಬೇಕಿದ್ರೆ ಶುಗರ್ ಹಾಕ್ಕೋಬೋದು, ಇಲ್ಲಾಂದರೆ ಬೇಡ. ಈ ಥರ ಎಲ್ಲ ಸಣ್ಣದಾಗಿ ಈ ಥರ ಲೋ ಫ್ಲೇಮಲ್ಲಿ ಇಟ್ಕೊಂಡು ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ಅದು ಸ್ವಲ್ಪ ನೀರು ನೀರಾಗುತ್ತೆ. ನೋಡಿರಿ, ಈ ಥರ ಆಗುತ್ತೆ. ಇದು ಕೂಲ್ ಆದಮೇಲೆ ನಾವು ಇದೇನು ಮಾಡಿರ್ತೀವಲ್ಲ, ನಾವು ಸಿರಪ್ ಹಾಕಿ ನೆನೆಸಿಟ್ಟಿದ್ದೀವಲ್ಲ ಕೇಕು, ಅದ್ರ ಮೇಲೆ ನಾವು ಇದು ಕಿಸಾನ್ ಜಾಮ್ನ ಹಾಕಬೇಕಾಗುತ್ತೆ. ನೋಡಿರಿ, ಈ ಥರ ಎಲ್ಲ ಹಾಕಿದ್ಮೇಲೆ ನಾವು ಒಣಕೊಬ್ಬರಿ, ಕೊಕೊನಟ್ ಪೌಡ್ರ್ ಬರುತ್ತಲ್ಲ, ಅದಿದ್ದರೆ ಹಾಕಿ, ಇಲ್ಲಾಂದರೆ ಒಣಕೊಬ್ಬರಿ ಮನೇಲಿದ್ದರೆ ಈ ಥರ ಬ್ಲ್ಯಾಕ್ ಕಲರೆಲ್ಲ ತೆಗೆದು ಈ ಥರ ಪೌಡರ್ ಮಾಡಿಕೊಂಡು ಮೇಲೆ ಈ ಥರ ನಾವು ಎಲ್ಲ ಉದುರಿಸ್ಕೊಂಡ್ರೆ ಹನಿ ಕೇಕ್ ಥರ ಕಾಣಿಸುತ್ತೆ ನಮಗೆ. ಆಮೇಲೆ ನಾವು ಇದಕ್ಕೆ ಏನೇನು ಡೆಕೋರೇಷನ್ ಬೇಕೋ ಅದು ಮಾಡ್ಬೋದು. ನಾನು ಚೆರಿನ ಇಡ್ತಾಯಿದ್ದೀನಿ ಡೆಕೋರೇಷನ್ಗೆ, ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು ನೋಡಿರಿ ಎಲ್ಲ ಇಟ್ಟಿದ್ದೀನಿ. ಬರ್ತಡೇಗೆ, ಆ್ಯನಿವರ್ಸರಿಗೆ ಎಲ್ಲ ಈ ಥರ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ನೋಡಿರಿ, ಸಾಫ್ಟಾಗಿದೆ, ಸ್ಪಂಜಿ ಸ್ಪಂಜಿಯಾಗಿದೆ. ಈ ಥರನೇ ತಿನ್ಬೋದು. ನಾವು ಬೇಡ ಹನಿ ಕೇಕ್ ಥರನೇ ಬೇಕು ಅಂದರೆ ಪೀಸ್ ಮಾಡಿಕೊಂಡು ಈ ಥರ ಶುಗರ್ ಸಿರಪ್ಪಲ್ಲಿ ಅದ್ದಿ ಇಟ್ಟರೆ ಹನಿ ಕೇಕ್ ಥರ ಕಾಣಿಸುತ್ತೆ. ನೀವು ಟ್ರೈ ಮಾಡಿ ಪ್ಲೀಸ್.